Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ಎರಡು ಎರಡೂವರೆ ಗ್ರಾಮಿಂದ ಶುರುವಾಗುವಂಥ ನೆಕ್ಲೆಸ್ ಡಿಸೈನನ್ನು ತೋರಿಸ್ತಾನೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ necklace collection, ತುಂಬ ಲೈಟ್ ವೆಯ್ಟ್ ಆಗಿರುವಂಥ necklace collection ಡಿಸೈನನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಎಂಡ್ವರೆಗೂ ನೋಡಿ, ವಿಡಿಯೋನ ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿ, ನಾನು ತೋರಿಸ್ತಿರೋಂಥ ಫಸ್ಟ್ ಡಿಸೈನ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಐದೂವರೆ ಗ್ರಾಮ್ಸಲ್ಲಿ ನಿಮಗೆ ಈ ಥರ ನೆಕ್ಲೆಸ್ ಸಿಗುತ್ತೆ. ಏನಂತ ಅಂದರೆ ಐದು ಗ್ರಾಮ್ಸಿಗೆ ಐದೂವರೆ ಗ್ರಾಮ್ಸಿಗೆ ನೀವು ಗುಂಡನ್ನು ತೊಗೊಂಡು, ಅಂದರೆ ಗುಂಡುಗಳು ಟೊಳ್ಳಾಗಿರ್ತವೆ, ಇವು ಗಟ್ಟಿ ಗುಂಡುಗಳೆಲ್ಲ ಟೊಳ್ಳಾಗಿರುವಂಥ ಗುಂಡುಗಳಿಗೆ ನಿಮಗೆ ಇಷ್ಟು ಗುಂಡುಗಳು ಸಿಗುವಂಥ ಚಾನ್ಸಸ್ ಇರುತ್ತೆ. ನಾರ್ಮಲಾಗಿ ಗಟ್ಟಿ ಗುಂಡುಗಳನ್ನ ತೊಗೊತೀವಿ ಅಂದರೆ ಒಂದು ಗ್ರಾಮಿಗೆ ಏನಿಲ್ಲ ಅಂದರೂ ಒಂದು ಐದರಿಂದ ಆರಷ್ಟು ಸಿಗುತ್ತೆ. ಬಟ್ ಏನಂತಂದರೆ ಈ ಥರ ಗುಂಡುಗಳು, ವ್ಯಾಕ್ಸ್ ಗುಂಡುಗಳು ಅಂತ ಹೇಳ್ತಾರಲ್ಲ, ಆ ಥರ ಗುಂಡುಗಳನ್ನ ತೊಗೊಂಡ್ರೆ ನಮಗೆ ಒಂದು ಗ್ರಾಮ್ಸಿಗೆಲ್ಲ ಇಪ್ಪತ್ತು ಅಥವಾ ಹದಿನೈದು ಈ ರೇಂಜಲ್ಲಿ ಸಿಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ಗುಂಡುಗಳನ್ನ ಉಪಯೋಗಿಸ್ಕೊಂಡು ನಿಮಗೆ ಯಾವ ಥರ ಬೇಕು ಆ ಥರ ನೆಕ್ಲೆಸ್ನ ನೀವು ಮಾಡಿಸ್ಕೊಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ಗಳನ್ನ ಮಾಡಿಸ್ಕೊಬೋದು. ಅದರಲ್ಲೂ ಒಂದು ಗ್ರಾಮಿಗೆ ಇವಾಗ ಗೋಲ್ಡ್ ಪ್ಲೇಟೆಡ್ ಈ ಥರ ಗುಂಡುಗಳು ಕೂಡ ಸಿಗ್ತವೆ, ಅವರಲ್ಲೂ ಕೂಡ ಯೂಸ್ ಮಾಡಿಕೊಂಡು ಮಾಡಿಸ್ಕೊಬೋದು. ಇಲ್ಲ ಒಂದು ಗ್ರಾಮ್ಸಲ್ಲೂ ಕೂಡ ನೀವು ಗುಂಡುಗಳನ್ನ ತಗೊಂಡು ಈ ಥರ ಮಾಡಿಸ್ಕೊಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಇದು ನೋಡಿ. ಕಾಂಬಿನೇಷನ್ ನೋಡಿ ಯಾವ ಕಲರಲ್ಲಿ, ಗೋಲ್ಡು ಮತ್ತು ಬ್ಲ್ಯಾಕ್ ಕಲರು ಬೀಡ್ಸನ್ನು ಇಟ್ಟು ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಐದು ಗ್ರಾಮ್ಸಲ್ಲಿದೆ. ತುಂಬಾ ರಿಚ್ ಲುಕ್ ಕೊಡುವಂತಹ ನೆಕ್ಲೆಸ್ ಇದು. ನೆಕ್ಕಿಗೆ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಮತ್ತು ಜಾಸ್ತಿ ವೆಯ್ಟ್ ಇದೆಯೇನೋ ಅನ್ನೋ ರೀತಿಯಲ್ಲಿ ಫೀಲ್ ಆಗುತ್ತೆ. ತುಂಬಾ ಲೈಟ್ ವೆಯ್ಟ್ ಇರೋವಂಥದ್ದು. ಈ ಚೋಕರ್ ನೆಕ್ಲೆಸ್ ಆಗಿರ್ಬೋದು, ಆ ಥರ ಬರ್ತಾವಲ್ವ, ಅವೆಲ್ಲ ವೇರ್ ಮಾಡಿದಾಗ ಅಷ್ಟು ನಮಗೆ ಹೆವಿ ಅನಿಸಲ್ಲ. ಅದೇ ರೀತಿಯಲ್ಲಿ ಈ ನೆಕ್ಲೆಸ್ಗಳು ಕೂಡ ತುಂಬಾ ಈಸಿಯಾಗಿ ವೇರ್ ಮಾಡ್ಬೋದು ನೋಡಿ. ಐದು ಗ್ರಾಮ್ಸಲ್ಲಿ ಇದು ನಿಮಗೆ ಸಿಗುತ್ತೆ ನೋಡಿ. ಈ ನೆಕ್ಲೆಸ್ಸು ಕೂಡ ಅಷ್ಟೇ, ಲಕ್ಷ್ಮಿ ಮತ್ತು ವಿತ್ ಕಾಯಿನ್ ರೀತಿಯಲ್ಲಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದಷ್ಟೇ ನಿಮಗೆ ಕೇವಲ ಮೂರು ಗ್ರಾಮ್ಸ್ ಎರಡು ಗ್ರಾಮ್ಸಲ್ಲೂ ಕೂಡ ಆರಾಮಾಗಿ ಈ ಥರ ನೀವು ಮಾಡಿಸ್ಕೊಬೋದು. ಬಟ್ ಈ ಥರ ಮಾಡಿಸ್ಕೊಬೇಕಂದ್ರೆ ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಹಿಡಿಯುತ್ತೆ. ಇದೆಲ್ಲ ಕೇವಲ ಎರಡೂವರೆ ಗ್ರಾಮ್ಸ್ ಮೂರು ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೊಬೋದು. ನಮಗೆ ಸ್ಟೋನ್ ಯಾವ ಕಲರ್ ಬೇಕು ಅದನ್ನು ನಾವು ತಗೊಂಡ್ರಾಯಿತು ನೋಡಿ. ಇದು ಅಷ್ಟೇ ನಮಗೆ ಮೂರು ಮೂರುವರೆ ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ ನೋಡಿ. ಆ ಡಾಲರಲ್ಲಿ ಕಲರ್ ಕಾಂಬಿನೇಷನ್ ನೋಡಿ ಯಾವ ರೀತಿಯಲ್ಲಿ ಬೀಡ್ಸ್ ಇಟ್ಟು ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಆ ಕಡೆ ಈ ಕಡೆ ರೆಡ್ಡು ಮಧ್ಯದಲ್ಲಿ ಗ್ರೀನನ್ನು ಇಟ್ಟು ವರ್ಕ್ ಮಾಡಿದ್ದಾರೆ. ಅದರಲ್ಲಿ ಮತ್ತು ಗೋಲ್ಡ್ ಬೀಡ್ಸನ್ನು ಹಾಕಿ ಕೂಡ ವರ್ಕ್ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಮೂರು ಗ್ರಾಮ್ಸ್ ಮುನ್ನೂರು ಮಿಲಿಯಲ್ಲಿ ನಿಮಗೆ ಈ ಥರ ಒಂದು ನೆಕ್ಲೆಸ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಈ ಥರ ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಮತ್ತು ಗ್ರೀನ್ ಸ್ಟೋನನ್ನು ಇಟ್ಟು ವರ್ಕ್ ಮಾಡಿದ್ದಾರೆ ವಿತ್ ಜುಮ್ಕಿ, ಅಂದರೆ ಇಯರಿಂಗ್ಸ್ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಕೂಡ ನೋಡಿ. ಇದಂತೂ ಪೂರ್ತಿ ಗೋಲ್ಡಲ್ಲೇ ಇರುವಂಥ ನೆಕ್ಲೆಸ್ಸು. ಮತ್ತು ಇದಕ್ಕೆಲ್ಲ ಬ್ಯಾಕ್ ಥ್ರೆಡ್ ಆಗಿ ನಮಗೆ ಥ್ರೆಡನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಚೈನ್ ಇಲ್ಲ, ಥ್ರೆಡನ್ನು ಯೂಸ್ ಮಾಡ್ಬೋದು. ಯಾಕೆಂದರೆ ಈ ಥರ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸುವಂಥ ನೆಕ್ಲೆಸ್ಗಳಿಗೆಲ್ಲ ಬ್ಯಾಕಿಗೆ ಥ್ರೆಡನ್ನು ಕೊಟ್ಟು ವರ್ಕ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಈ ನೆಕ್ಲೆಸಲ್ಲೂ ಅಷ್ಟೇ ಆ ಸ್ಟೋನ್ಗಳು ಅಂದರೆ ಆ ಬೀಡ್ಸ್ಗಳಿದಾವಲ್ಲ, ಆ ಕಲರ್ ಬೀಡ್ಸ್ಗಳಿದೆಯಲ್ಲ, ಆ ಕಲರ್ ಬೀಡ್ಸ್ಗಳನ್ನ ನಾವು ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ ಈ ರೇಂಜಲ್ಲೆಲ್ಲ ಸಿಗುತ್ತೆ ನಮಗೆ. ಒಳ್ಳೊಳ್ಳೆ ಕ್ವಾಲಿಟಿ ಬೀಡ್ಸ್ ಬೇಕಾದರೆ ಆ ಥರ ತೊಗೊಬೋದು. ಯಾವ ಕಲರಲ್ಲಿ ಬೇಕೋ ಆ ಕಲರ್ ಹಾಕಿಸ್ಕೊಬೋದು. ನೋಡಿ, ಎರಡೂವರೆ ಗ್ರಾಮ್ಸ್ ಇದೆ ಇದು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ನೋಡಿ, ಇದು ಅಂತೂ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ನೆಕ್ಲೆಸ್ಸು. ಎಷ್ಟು ಯೂನಿಕಾಗಿ ಕಾಣಿಸ್ತದೆ ನೋಡಿ. ಇದರಲ್ಲಿ ಪರ್ಲ್ಸ್ ಡಿಸೈನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ವೇರ್ ಮಾಡಿದ್ರು ಕೂಡ ನೆಕ್ಕಿಗೆ ಪೂರ್ತಿ ಕವರ್ ಆಗೋ ರೀತಿಯಲ್ಲಿದೆ. ನೋಡಿ, ಈ ನೆಕ್ಲೆಸ್ ಬಂದು ನಮಗೆ ಏಳುವರೆ ಗ್ರಾಮ್ಸಲ್ಲಿ ಸಿಗುತ್ತೆ. ಏನಿಲ್ಲ ಅಂತಂದರೆ ಜಾಸ್ತಿ ರೇಂಜ್ ಅಂದರೆ ಹತ್ತು ಗ್ರಾಮ್ಸ್ ಒಳಗಡೆನೆ ನಮಗೆ ಈ ಥರ ನೆಕ್ಲೆಸ್ ಸಿಗೋದು. ಕಡಿಮೆ ಗ್ರಾಮ್ಸ್ ಅಂದರೆ ಎರಡೂವರೆಯಿಂದ ಜಾಸ್ತಿ ಅಂತಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸಿದ್ರು ಅಂತಂದರೆ ಎಂಟು ಹತ್ತು ಹತ್ತು ಗ್ರಾಮ್ಸ್ ಒಳಗಡೆ ನಿಮಗೆ ನೆಕ್ಲೆಸ್ಗಳು ಸಿಗುವಂಥವು ಈ ಥರದವು. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, ಈ ನೆಕ್ಲೆಸ್ಸಲ್ಲಿ ಪರ್ಲ್ಸು, ಗುಂಡು ಮತ್ತು ಸ್ಮಾಲ್ ಬೀಡ್ಸು ಇಷ್ಟು ಕೂಡ ವರ್ಕ್ ಮಾಡಿದ್ದಾರೆ. ಮತ್ತು ಪೆಂಡೆಂಟು, ಪೆಂಡೆಂಟಲ್ಲಿ ನಮಗೆ ಸ್ಟೋನನ್ನು ಇಟ್ಟು ವರ್ಕನ್ನು ಮಾಡಿದ್ದಾರೆ. ನಾಲ್ಕೂವರೆ ಗ್ರಾಮ್ಸಲ್ಲಿ ಈ ಥರ ನೆಕ್ಲೆಸನ್ನು ಮಾಡಿಸ್ಕೊಬೋದು. ನೋಡಿ, ಈ ಡಿಸೈನು ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದರಲ್ಲಿ ಬ್ಯಾಕ್ ಚೈನನ್ನು ಕೊಟ್ಟಿದ್ದಾರೆ, ಥ್ರೆಡೆಲ್ಲ ಬ್ಯಾಕಿಗೆ ಚೈನನ್ನು ಕೊಟ್ಟಿದ್ದಾರೆ. ನೀವು ಯಾವ ಥರ ಬೇಕಾದರೂ ಮಾಡಿಸ್ಕೊಬೋದು, ನಿಮ್ಮ ಕಂಫರ್ಟು. ಬಟ್ ಏನಂತ ಅಂದರೆ ಈ ಥರ ಸ್ಮಾಲ್ ಹಂಗೆ ಅಂದರೆ ಲೈಟ್ ವೇಟಲ್ಲಿರುವಂಥ ಜ್ಯುವೆಲರ್ಸ್ಗೆಲ್ಲ ಜಾಸ್ತಿ ಈ ಥರನೇ ಬ್ಯಾಕ್ ಥ್ರೆಡ್ ಯೂಸ್ ಮಾಡ್ತಾರೆ. ಇವಾಗ ಕಾಮನ್ ಆಗಿಬಿಟ್ಟಿದೆ ಬ್ಯಾಕ್ ಥ್ರೆಡ್ ಥ್ರೆಡ್ಡನ್ನು ಯೂಸ್ ಮಾಡೋವಂಥದ್ದು. ಬಟ್ ಏನಂದರೆ ನಮ್ಮ ಸೇಫ್ಟಿ ಪರ್ಪಸ್ಸಿಗೋಸ್ಕರ ನಾವು ಚೈನನ್ನು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು ಕೂಡ. ನೋಡಿ, ಇದು ಪೂರ್ತಿ ಗೋಲ್ಡಲ್ಲೇ ಇದೆ ನೆಕ್ಲೆಸ್ಸು. ಬಟ್ ಪೆಂಡೆಂಟಲ್ಲಿ ನಮಗೆ ಸ್ಟೋನ್, ವೈಟ್ ಸ್ಟೋನ್ ಮತ್ತು ರೆಡ್ ಕಲರ್ ಸ್ಟೋನ್ನ ಇಟ್ಟು ಡಿಸೈನ್ ಮಾಡಿದ್ದಾರೆ. ಪೂರ್ತಿ ಪ್ಲೈನಲ್ಲೇ ಇದ್ದರೆ ಅಷ್ಟು ನೀಟಾಗಿ ಕಾಣಲ್ಲ ಅಂತ ಒಂದು ಒಂದು ಪೆಂಡೆಂಟ್ ಇದ್ದರೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲಿ ಡಿಸೈನನ್ನು ಮಾಡಿದ್ದಾರೆ. ನೋಡಿ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ ನೆಕ್ಲೆಸ್ಸು ಯಾವ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ ಮತ್ತು ವೇರ್ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ಗ್ರೀನು ಮತ್ತು ವೈಟು, ಪರ್ಲ್ಸಲ್ಲಿ ವೈಟ್ ಬೀಡ್ಸನ್ನು ಅಂದರೆ ಇಟ್ಕೊಂಡಿದ್ದಾರೆ. ಗ್ರೀನ್ ಬೀಡ್ಸು ಮತ್ತು ಅದು ಕಲರ್ ಕಾಂಬಿನೇಷನಲ್ಲಿ ಯಾವ ರೀತಿಯಲ್ಲಿ ಕಾಂಬಿನೇಷನ್ ಮಾಡಿದ್ದಾರೆ, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರಂತೂ ನೆಕ್ಲೆಸ್ ಇದು. ನೋಡಿ, ಈ ಡಿಸೈನ್ ಅಂತೂ ಐದೂವರೆ ಗ್ರಾಮ್ಸ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಪರ್ಲ್ಸಲ್ಲಿ ಫಿನಿಶಿಂಗನ್ನು ಎಲಾಸ್ಟಿಕ್ ಪರ್ಲ್ಸ್ನ ಯೂಸ್ ಮಾಡಿದ್ದಾರೆ. ನೋಡಿ, ಈ ನೆಕ್ಲೆಸ್ಸಲ್ಲಿ ಪರ್ಲ್ಸು ಮತ್ತು ಗೋಲ್ಡ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಒಂದೊಂದು ಲೈನಿಗೆ ಪರ್ಲ್ಸು, ಒಂದೊಂದು ಲೈನಿಗೆ ಗೋಲ್ಡ್ ಬೀಡ್ಸನ್ನು ಹಾಕಿ ವರ್ಕ್ ಮಾಡಿದ್ದಾರೆ. ಇವತ್ತಿನ ರೇಟಿಂಗ್ ನೋಡಿದರೆ ಈ ಥರ ನೆಕ್ಲೆಸ್ಗಳನ್ನ ಮಾಡಿಸ್ಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ಕೆಲವೊಂದು ಟೈಮು ಒಂದು ಗ್ರಾಮು ಮತ್ತು ನಾಲ್ಕು ಗ್ರಾಮ್ಸ್ ಐದು ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡೋದಕ್ಕೂ ಕೂಡ ತುಂಬ ಎಲ್ಲ ಕಡೆಯೂ ಕೂಡ ವೇರ್ ಮಾಡ್ಕೊಬೋದು ಆರಾಮಾಗಿ. ಮತ್ತು ಲೈಟ್ ವೇಟ್ ಕೂಡ ಇರೋದ್ರಿಂದ ನೋಡೋದಕ್ಕೂ ಕೂಡ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅಲ್ವಾ. ನೋಡಿ, ಎಷ್ಟು ಚೆನ್ನಾಗಿ ಡಿಸೈನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಮಗೆ ವೇರಿಂಗ್ಸ್ ಇಯರಿಂಗ್ಸ್ ಕೂಡ ಬೇಕಂದರೆ ವಿತ್ ಇಯರಿಂಗ್ಸ್ ಕೂಡ ನಿಮಗೆ ಸಿಗುತ್ತೆ, ಬೇಕಿದ್ದರೆ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿದೆ. ನಿಮಗೆ ಪರ್ಸ್ ಕಾಂಬಿನೇಷನಲ್ಲಿ, ಸ್ಟೋನ್ ಕಾಂಬಿನೇಷನಲ್ಲೂ ಕೂಡ ನಿಮಗೆ ಮಾಡಿಕೊಡ್ತಾರೆ. ಪೆಂಡೆಂಟು ಬೇಕು ಅಂತಂದ್ರೂ ಕೂಡ ನಿಮಗೆ ಡಾಲರ್ ಇಡ್ಸ್ಕೊಂಡು ಕೂಡ ನೀವು ವರ್ಕನ್ನು ಮಾಡಿಸ್ಕೊಬೋದು.
ನೋಡಿ, ಇದರಲ್ಲೂ ಕೂಡ ಅಷ್ಟೇ ಗೋಲ್ಡಲ್ಲಿ ಬೀಡ್ಸನ್ನು ಹಾಕ್ಬಿಟ್ಟು ವರ್ಕ್ ಮಾಡಿ ಮತ್ತು ಪೆಂಡೆಂಟನ್ನು ಇಟ್ಟಿದ್ದಾರೆ, ಅದರಲ್ಲಿ ಜುಮ್ಕಿನ ಕೊಟ್ಟಿದ್ದಾರೆ. ಇದರಲ್ಲಿ ಸಿಂಪಲಾಗಿ ಒಂದು ಸ್ಟೋನನ್ನು ಇಟ್ಟು ವರ್ಕ್ ಮಾಡಿದ್ದಾರೆ. ಇದು ತುಂಬ ಸಿಂಪಲ್ಲು, ನಿಮಗೆ ಎರಡು ಗ್ರಾಮ್ಸ್ ಎರಡೂವರೆ ಗ್ರಾಮ್ಸಲ್ಲಿ ನೀವು ಆರಾಮಾಗಿ ಮಾಡಿಸ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ಎರಡೂವರೆ ಗ್ರಾಮ್ಸಲ್ಲಿರುವಂಥದ್ದು, ಮೂರು ಲೇಯರಲ್ಲಿದೆ. ಫಸ್ಟ್ ಒನ್, ಸೆಕೆಂಡ್ ಒನ್ ಮತ್ತು ತರ್ಡ್ ಒನ್ನಲ್ಲಿ ಪ ಪರ್ಲ್ಸನ್ನು ಇಟ್ಟು ವರ್ಕ್ ಮಾಡಿದ್ದಾರೆ. ಇದು ನೋಡಿ ಸ್ಟೋನ್ಗಳು. ಈ ಥರ ಅಂತೂ ಇವಾಗ ಸ್ವಲ್ಪ ದಿನದ ಹಿಂದೆ ತುಂಬಾ ಟ್ರೆಂಡಿಂಗಲ್ಲಿ ನಡೀತಾ ಇತ್ತು. ಯಾವ ಥರ ಬೀಡ್ಸ್ಗಳನ್ನಾದರೂ ಬೇಕಾದರೆ ತೊಗೊಂಡು ನಾವು ವರ್ಕನ್ನು ಮಾಡಿಸ್ಕೊಬೋದಿತ್ತು. ನೋಡಿ, ಇದಂತೂ ತುಂಬಾ ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ ಇದಂತೂ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ನೆಕ್ಲೆಸ್ ಡಿಸೈನನ್ನು ತೋರಿಸಿದ್ದೀನಿ. ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ನೆಕ್ಲೆಸ್ಗಳನ್ನು, ತುಂಬ ಚೆನ್ನಾಗಿರುವಂಥ ನೆಕ್ಲೆಸ್ಗಳು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ.